ಸರ್, ತಮ್ಮ ಹೆಸರು?
ನನ್ನ ಹೆಸರು ಅವಿನಾಶ್ ಅಂತ ಹೇಳ್ಬಿಟ್ಟು. ಇದು ಆನಂದದ ಅನುಭೂತಿ ಶಿಬಿರ ಅಂತ ಹೇಳಿ ನಮ್ಮ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯಿಂದ ನಡೆಸ್ತಾ ಇರೋ ಕಾರ್ಯಕ್ರಮ. ನಾನು ಕೂಡ ಆರ್ಟ್ ಆಫ್ ಲಿವಿಂಗ್ ಶಿಕ್ಷಕ. ಹ್ಯಾಪಿನೆಸ್ ಪ್ರೋಗ್ರಾಮ್ ಅಂತ ಹೇಳಿ ಇದನ್ನು ಆನಂದದ ಅನುಭೂತಿ ಶಿಬಿರ ಅಂತಲೂ ಕರಿತೀವಿ. ನಾನು ಜೊತೆಗೆ ಆಯುಷ್ ಡಿಪಾರ್ಟ್ಮೆಂಟಿಂದ ಸರ್ಟಿಫೈಡ್ ಯೋಗ ಟೀಚರ್ ಕೂಡ ಹೌದು. ಇಲ್ಲಿ ಬನಶಂಕರಿಯಲ್ಲಿ ಸಾಕಷ್ಟು ಒಂದು ಶಿಬಿರ ಮಾಡಬೇಕು ಅಂತ ಬಂದಿದ್ವಿ. ಈಗ ಒಂದು ಮೂರು ವಾರದಿಂದ ಇಲ್ಲಿ ಸೇವೆ ಮಾಡ್ತಾ ಎಲ್ಲ ಮನೆ ಮನೆಗೂ ವಿಸಿಟ್ ಕೊಟ್ವಿ. ಇಲ್ಲಿ ಜನಗಳ ತೊಂದರೆಗಳನ್ನ ಅರ್ಥ ಮಾಡ್ಕೊಳ್ತಾ ನನ್ನ ಜೊತೆಗೆ ಸಹ ಶಿಕ್ಷಕರಾದ ಡಾಕ್ಟರ್ ಅರ್ಪಿತಾ ಇದ್ದಾರೆ. ಅವರು ಆಯುಷ್ ಡಿಪಾರ್ಟ್ಮೆಂಟಲ್ಲಿ ಪ್ರೋಗ್ರಾಮ್ ಮ್ಯಾನೇಜರ್ ಆಗಿ ಕಾರ್ಯ ಸಲ್ಲಿಸಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದಿಬ್ಬರು ಟೀಚರ್ಸು ರೂಪಾ ರೂಪಾಜಿ ಅಂತ, ಅವರು ಕೂಡ ಒಂದು ಫಿನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾರೆ. ಮತ್ತು ಪ್ರೇಮಾಜಿ ಅಂತ ಹೇಳಿ ಅವರು ಕೂಡ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಪ್ಲಸ್ ಒಳ್ಳೆ ಹುದ್ದೆಯಲ್ಲಿದ್ದಾರೆ. ಅವರು ಕೂಡ ನಾವೆಲ್ಲ ನಾಲ್ಕು ಜನ ಬಂದು ಎಲ್ಲ ಹಳ್ಳಿಯಲ್ಲೆಲ್ಲ ಮನೆ ಮನೆಗೂ ಹೋಗಿ ಅವ್ರ ತೊಂದರೆಗಳನ್ನ ಅರ್ಥ ಮಾಡಿಕೊಂಡು ದಿನ ಅವರಿಗೆ ಯೋಗ ಧ್ಯಾನ ಎಲ್ಲ ಮಾಡಿಸಿ ಇವಾಗ ಒಂದು ಶಿಬಿರವನ್ನು ಈ ದಿನ ಪ್ರಾರಂಭ ಮಾಡಿದ್ದೀವಿ. ಇದು ಆರು ದಿನದ ಶಿಬಿರ. ಇವತ್ತಿಂದ ಸ್ಟಾರ್ಟ್ ಆದರೆ ಮತ್ತೆ ಹನ್ನೆರಡನೇ ತಾರೀಕು ಮೇ ಹನ್ನೆರಡಕ್ಕೆ ಮುಕ್ತಾಯ. ನಾನು ಎಲ್ಲ ಥರದ ವರ್ಗದ ಜನರಿಗೂ ಹೇಳ್ಕೊಡ್ತೀನಿ. ಇಲ್ಲೇ ನನ್ನ ಹುಟ್ಟೂರಾದ ತಿಪಟೂರು, ಬೆಂಗಳೂರಲ್ಲಿ ಸಾಕಷ್ಟು ಕಡೆ ಶಿಬಿರಗಳು ಮಾಡ್ತಾ ಇರ್ತೀವಿ. ಹಾಗೆ ಬೇರೆ ಬೇರೆ ಊರುಗಳಿಗೂ ಹೋಗ್ತಾ ಇರ್ತೀವಿ. ಹೊಸಪೇಟೆಗೆ ಹೋಗಿದ್ದೀವಿ. ಹಾಗೆ ಸಾಕಷ್ಟು ಎಲ್ಲಿ ಕರೆದ್ರೂ ನಾವು ಹೋಗ್ತೀವಿ. ಮತ್ತು ಗೌರ್ಮೆಂಟ್ ಪ್ರೋಗ್ರಾಮ್ಸ್ ತೊಗೊಳ್ತೀವಿ. ಅವರಿಗೆಲ್ಲ ಸ ಒತ್ತಡ ರಹಿತ, ಒತ್ತಡ ಮುಕ್ತ ಒಂದು ಸಮಾಜಕ್ಕೋಸ್ಕರ ನಾವು ಇದೊಂದು ಸಣ್ಣ ಒಂದು ಪ್ರಯತ್ನ. ಈ ಸುದರ್ಶನ ಕ್ರಿಯೆ, ಧ್ಯಾನ ಇದರೆಲ್ಲದ್ರಿಂದನೂ ಒತ್ತಡ ಕಡಿಮೆ ಆಗುತ್ತೆ. ಒತ್ತಡ ಕಡಿಮೆ ಆದಾಗ ತನ್ನಂತಾನೇ ಸಂತೋಷ ಮೂಡಿ ಬರುತ್ತೆ. ಈ ಒಂದು ಪ್ರಯತ್ನದಲ್ಲಿ ನಾವು ಈ ಶಿಬಿರಗಳನ್ನ ಮಾಡ್ತಾ ಇದ್ದೀವಿ.
ಈ ಶಿಬಿರ ಎಷ್ಟು ಜನ ಭಾಗವಹಿಸ್ತಾರ ಸರ್?
ಇವಾಗ ಈ ಶಿಬಿರದಲ್ಲಿ ಸಾಕಷ್ಟು ಜನ ರಿಜಿಸ್ಟರ್ ಮಾಡಿದ್ದಾರೆ. ಒಂದು ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಬ್ಯಾಚಲ್ಲಿ ಒಂದು ನಲವತ್ತು ಜನ ಬಂದಿದ್ದರು. ಈಗ ಒಂದು ಇಪ್ಪತ್ತು ಜನ ಇದ್ದಾರೆ. ಹಾಗೆ ಸಂಜೆ ಬ್ಯಾಚಲ್ಲೂ ಕೂಡ ಒಂದು ಐವತ್ತು ಜನ ನಿರೀಕ್ಷೆ ಇದೆ. ಎಲ್ಲರೂ ಅಪ್ಲಿಕೇಶನ್ಸ್ ಎಲ್ಲ ಕೊಟ್ಟು ಹೋಗಿದ್ದಾರೆ. ಇದು ಆರ್ಟ್ ಆಫ್ ಲಿವಿಂಗ್ ನಿಮಗೆ ತಿಳಿದಿರೋ ಹಾಗೆ ರವಿಶಂಕರ್ ಗುರುಗಳು ನಮ್ಮ ಗುರುಗಳು, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಟೀಚರ್ಸ್ ಆಗಿರೋದು. ಆ ಒಂದು ಆ ಒಂದು ಮಾರ್ಗದರ್ಶನದಲ್ಲಿ ನಾವು ಇಲ್ಲೆಲ್ಲ ಕಡೆ ಶಿಬಿರಗಳು ತಗೊಳ್ತಾ ಇರ್ತೀವಿ. ಹಾಗೆ ಇಲ್ಲಿ ಬನಶಂಕರಿನಲ್ಲೂ ಕೂಡ ಬಂದು ಇಲ್ಲಿ ಜನರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಈ ಶಿಬಿರ ತಗೊಳ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಇಲ್ಲಿ ಬನಶಂಕರಿಯಲ್ಲಿ ಒಂದು ವಿಶೇಷವಾಗಿ ಪೂರಾ ಈ ಈ ಹಳ್ಳಿಯಲ್ಲಿ ಇರೋರೆಲ್ಲ ನೇಕಾರಿದ್ದಾರೆ. ನೈಂಟಿ ಪರ್ಸೆಂಟ್ ನೇಕಾರಿದ್ದಾರೆ. ಇವತ್ತೇನಾಗಿದೆಯಪ್ಪ ಅಂತಂದರೆ ಕುಂದು ಹೋಗಿದ್ದಾರೆ. ಕುಂದು ಹೋಗಿ ಅವರಿಗೆ ಈಗ ಮುಂದೆ ಏನು ಮಾಡಬೇಕು ಅಂತ ತೋಚದಲ್ಲೇ ಇರೋ ಪರಿಸ್ಥಿತಿ ಬಂದಿದೆ. ಎಷ್ಟೊಂದು ಜನ ಕೂಲಿ ಕೆಲಸ ಹೋಗೋ ಪರಿಸ್ಥಿತಿ ಆಗಿದೆ. ಇನ್ನು ಕೆಲವರು ಬೇರೆ ಸಿಟಿಗೆ, ಟೌನಿಗೆಲ್ಲ ಹೋಗಿ ಕೆಲಸಗಳನ್ನ ಮಾಡ್ತಾರೆ. ಆದರೆ ಇಲ್ಲಿ ಒಂದು ಇತಿಹಾಸ ಇದೆ, ರೇಷ್ಮೆ ನೇಕಾರರ ಇತಿಹಾಸ ಇದೆ. ನೀವು ನೋಡಿದ್ರೆ ಇಲ್ಲೆಲ್ಲ ಎಂಥ ಒಳ್ಳೊಳ್ಳೆ ರೇಷ್ಮೆ ಸೀರೆಗಳನ್ನ ನೇಯ್ತಾರೆ. ಆದರೆ ಪಾಪ ಅವ್ರಿಗೆ ಮಾರುಕಟ್ಟೆ ಇಲ್ಲ. ಅದರಿಂದ ಅವರು ಮನಸ್ಥಿತಿ ಸ್ವಲ್ಪ ಕುಂದು ಟೆನ್ಷನಲ್ಲಿದ್ದಾಗ ಇದೆಲ್ಲ ಯೋಗ ಧ್ಯಾನ ಎಲ್ಲ ಅವರಿಗೆ ಸಹಾಯ ಮಾಡುತ್ತೆ. ಆ ಕಾರಣಕ್ಕೆ ನಾವೆಲ್ಲ ಬಂದು ಇಲ್ಲಿ ಹೇಳ್ಕೊಡ್ತಾ ಇದ್ದೀವಿ ಅವರಿಗೆಲ್ಲ. ಈಗ ಮೂರು ವಾರದಿಂದ ಅವ್ರಿಗೊಂದು ಅಭ್ಯಾಸ ಮಾಡಿಸಿದಾಗ ಅವ್ರಿಗೆಲ್ಲ ಉತ್ತಮ ಆಗಿದೆ. ಆ ಕಾರಣಕ್ಕೆ ಶಿಬಿರ ಮಾಡಿ ಅಂತ ಹೇಳಿ ಇಲ್ಲಿ ಶಿಬಿರ ಮಾಡಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಸಹಕಾರನೂ ಕೊಟ್ಟಿದ್ದಾರೆ ಈ ಗ್ರಾಮದವರು. ಅದಕ್ಕೆ ನಾವು ಇಲ್ಲಿ ಶಿಬಿರನ ಪ್ರಾರಂಭ ಮಾಡಿದ್ವಿ. ಆಡಳಿತಗಾರರಾದ ನಮ್ಮ ಗುಡಿಗೌಡರು ಪ್ರಶಾಂತ್ ಸರ್ ಅವರು ಭಾಳ ಅವರನ್ನು ಕೂಡ ಸಪೋರ್ಟ್ ಮಾಡಿದ್ರು. ಮತ್ತು ನಮ್ಮ ದೇವಸ್ಥಾನದ ಅಧ್ಯಕ್ಷರು ಎಲ್ಲ ಪೂರ ಅಧ್ಯಕ್ಷರಾದ ನಮ್ಮ ಶಿವಾನಂದ ಸರ್ ಅವರು, ಮತ್ತು ನಮ್ಮ ಪುರೋಹಿತರಾದ ಪುರುಷೋತ್ತಮ್ ಅವರು, ಇವರೆಲ್ಲ ಏನಪ್ಪ ಅಂತಂದರೆ ಯೋಗದಲ್ಲೆಲ್ಲ ಸಾಕಷ್ಟು ಅಭಿರುಚಿ ಇಟ್ಕೊಂಡಿರೋರು. ನಾವು ಮೊದಲನೇ ಬಾರಿ ಬಂದಾಗ ನಮಗೆ ಒಳ್ಳೆಯ ಸ್ವಾಗತ ಸಿಕ್ತು. ಆಮೇಲೆ ಅವರಿಗೆ ಈ ವಿಚಾರಗಳೆಲ್ಲ ತಿಳಿಸಿದಾಗ ಅವರಿಗೆ ಇದು ಹೇಗೆ ಏನು ಅಂತ ಬಂದಾಗ ನಾವು ಒಂದು ಸ್ವಲ್ಪ ಅವರಿಗೆಲ್ಲ ಯೋಗ ಧ್ಯಾನ ಮಾಡಿಸಿದಾಗ ಅವರಿಗೆ ತುಂಬ ಚೆನ್ನಾಗಾಯಿತು. ಹಾಗಾಗಿ ಹಳ್ಳಿಲೆಲ್ಲ ನೀವು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮಗೆ ಸಹಕಾರ ಕೊಟ್ಟರು. ಅದರಿಂದ ಇವತ್ತು ಈ ಈ ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ನಮಗೂ ಒಂದು ಪ್ರೇರಣೆ ಸಿಕ್ತು. ಮತ್ತು ಜನಗಳು ಬ ತುಂಬ ಇಲ್ಲಿರೋ ಬನಶಂಕರಿ ಜನರಿಗೆ ಸಾಕಷ್ಟು ಶಕ್ತಿ ಇದೆ. ಮತ್ತು ಇಲ್ಲೆಲ್ಲ ನೋಡಿ, ಪ್ರತಿದಿನ ಲಲಿತ ಸಹಸ್ರನಾಮ ಮತ್ತು ಭಗವದ್ಗೀತೆ ಎಲ್ಲ ಹೇಳ್ತಾರೆ. ಈ ಗ್ರಾಮ ಆದರೂ ಕೂಡ ಎಷ್ಟು ತುಂಬ ಆಧ್ಯಾತ್ಮಿಕವಾಗಿ ತುಂಬ ಒಂದು ಒಳ್ಳೆ ಬುನಾದಿ ಇದೆ ಈ ಈ ಊರಲ್ಲಿ.
ಹೌದು, ಬುನಾದಿ.
ನಮಗೆ ಈ ಯೋಗ ಎಲ್ಲ ಹೇಳ್ಕೊಡ್ತಾ ಇದ್ರೆ ನಮಗೆ ಖುಷಿ ಆಗ್ತಾ ಇದೆ.
ಓಕೆ.
ಅವರಿಗೆಲ್ಲ ಗ್ರಾಮದಲ್ಲಿದ್ದರೂ ಕೂಡ ಎಲ್ಲವನ್ನು ತಿಳಿದಿದ್ದಾರೆ ಜನ.